ದೆಹಲಿಯಲ್ಲಿ ವಾಯು ಮಾಲಿನ್ಯ ತೀರಾ ಕಳಪೆ ಹಂತಕ್ಕೆ ಇಳಿದಿರುವಂಥದ್ದು. ಪ್ರಮುಖವಾಗಿ ನಾವೀಗ ರಾಷ್ಟ್ರಪತಿ ಭವನ ಏನಿದೆ ಅದರ ಮುಂಭಾಗ ಬಳಿ ಇರುವಂಥದ್ದು ನಾವು ನೋಡ್ಬೋದಾಗಿದೆ. ಪ್ರಮುಖವಾಗಿ ನಿನ್ನೆಯಿಂದ Deepavali ಹಬ್ಬ ಶುರುವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ತಡರಾತ್ರಿ ಕೂಡ ಏನು ದೊಡ್ಡ ಮಟ್ಟದ ಒಂದು ಪ್ರಮಾಣದಲ್ಲಿ ಒಂದು ಪಟಾಕಿ ಕೂಡ ಸಿಡಿಸಿರುವಂಥದ್ದು. ಈಗಾಗಲೇ ಕಳೆದ ಒಂದು ವಾರದಿಂದ ಕೂಡ ಒಂದು ವಾಯು ಮಾಲಿನ್ಯದ ಏನು ಹೆಚ್ಚಾಗಿ ಒಂದು ಜಾಗೃತರಾಗಿದೆ ಅನ್ನೋದು ಕೂಡ ಇಲ್ಲಿನ ಅಧಿಕಾರಿಗಳು ಕೂಡ ಮಾಹಿತಿ ನೀಡಿದರು. ಆದರೆ ಈಗ ಸದ್ಯ ಅದು ಕಳಪೆ ಹಂತಕ್ಕೆ ತಲುಪಿರುವಂಥದ್ದು. ಈಗ ಸದ್ಯ ನಾವು ನೋಡ್ಬೋದಾಗಿದೆ, Deepavali ಮೊದಲ ದಿನದ ಅತ್ಯಂತ ಕಳಪೆ ಗುಣಮಟ್ಟದ ಏನೊಂದು ವಾಯು ಮಾಲಿನ್ಯ ಒಂದು ಗಾಳಿಯ ಗುಣಮಟ್ಟ ಏನಿದೆ ಕಳಪೆಯಾಗಿ ಕುಸಿದಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಏನು ಇಲ್ಲಿ ವಾಯು ಗುಣಮಟ್ಟ AQI ಅನ್ನೋದು ಏನಿದೆ ಇದು 350 ಅನ್ನೋದು ಕೂಡ ಮೀರಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಅಂದರೆ ಕೆಲವು ಪ್ರದೇಶಗಳಲ್ಲಿ ಏನು ತೀರಾ ಒಂದು ಏನು 400 ಏನಿದೆ ಅದಕ್ಕೂ ದಾಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಾವೀಗ ನೋಡ್ಬೋದಾಗಿದೆ ದೃಶ್ಯದಲ್ಲಿ ಇದು ಏನು ಬಲಭಾಗದಲ್ಲಿ ಇರುವಂಥದ್ದು ರಾಷ್ಟ್ರಪತಿ ಭವನ ಅಂತ ಹೇಳ್ಬೋದು. ಈಗ ಈ ಒಂದು ಏನು ಈ ಪ್ರದೇಶದಲ್ಲಿ ನಾವು ನೋಡ್ಬೋದಾಗಿದೆ. ಈಗ ಏನು ಬೆಳಗ್ಗೆಯಿಂದನೂ ಕೂಡ ಈಗ ಅಂದರೆ ಈ ವಾಯುವಿಹಾರಕ್ಕೆ ಬರುವಂಥ ಏನು ಸಾಕಷ್ಟು ಜನ ಕೂಡ ಏನೋ ಒಂದು ವಾಯುವಿಹಾರಕ್ಕೆ ಬರ್ತಾ ಇದ್ರು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ ಅತ್ಯಂತ ಏನು ವಾಯು ಗುಣಮಟ್ಟ ತೀರಾ ಕಳಪೆ ಅಂತ ಹೋಗಿದ್ರು ಕೂಡ ಒಂದಷ್ಟು ಜನ ಬಂದು ಏನು ವಾಕ್ ಮಾಡ್ತಾ ಇದ್ರು ಅಂತ ಹೇಳ್ಬೋದು. ಮತ್ತೆ ಇನ್ನು ಇದ್ರ ಜೊತೆಗೆ ಏನು ಈ ಒಂದು ಭಾಗದಲ್ಲಿ ಏನು ಒಂದು ಕಡೆ ರಾಷ್ಟ್ರಪತಿ ಭವನ ಇರ್ಬೋದು, ಮತ್ತೊಂದು ಭಾಗದಲ್ಲಿ ಬಲಭಾಗದಲ್ಲಿ ನಾವು ನೋಡ್ಬೋದಾಗಿದೆ. ಈಗ ಇದು ಇಂಡಿಯಾ ಗೇಟ್. ಈ ಇಂಡಿಯಾ ಗೇಟ್ ಬಳಿ ನಾವು ನೋಡ್ಬೋದು. ಇಂಡಿಯಾ ಗೇಟ್ ಕೂಡ ದೃಶ್ಯದಲ್ಲಿ ಯಾವುದೇ ರೀತಿ ಒಂದು ಕಾಣ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಏನೋ ಒಂದು ವಾಯು ಮಾಲಿನ್ಯ ಆಗ್ತಾ ಇರುವಂಥದ್ದು ಕೂಡ ನಾವು ದೃಶ್ಯದಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ದೆಹಲಿಯ ಗಾಜಿಯಾಬಾದ್ ಇರ್ಬೋದು, ನೋಯ್ಡಾ ಇರ್ಬೋದು, ಏನು ಅಕ್ಕಪಕ್ಕ ಒಂದು ಪ್ರದೇಶಗಳು ಕೂಡ ಸಂಪೂರ್ಣವಾಗಿ ವಾಯು ಮಾಲಿನ್ಯಕ್ಕೆ ಜಾರಿವೆ ಅಂತ ಹೇಳ್ಬೋದು. ಇದರ ಜೊತೆಗೆ ವಜೀರ್ಪುರ್, ವಿವೇಕ ವಿಹಾರ್, ದ್ವಾರಕಾ, RK Puram ಸೇರಿದಂತೆ ಒಂದಷ್ಟು ಏನು ಪ್ರಮುಖ ನಗರಗಳಲ್ಲಿ ಏನೀಗ ವಾಯು ಮಾಲಿನ್ಯ ತೀರಾ ಅತ್ಯಂತ ಕಳಪೆ ಆಗಿರುವಂಥದ್ದು. ಪ್ರಮುಖವಾಗಿ 300ರ ಮೇಲೆ ಗಡಿ ದಾಟಿದೆ ಅಂತ ಹೇಳ್ಬೋದು. ಕೆಲವೊಂದು ಕಡೆ 400 ದಾಟಿದೆ ಅಂತ ಹೇಳ್ಬೋದು. ಕಳೆದ ಒಂದು ವಾರದಿಂದ ಕೂಡ ಏನು ಅಧಿಕಾರಿಗಳು ಸೂಚನೆ ಕೊಡ್ತಾನೆ ಇದ್ದಾರೆ ಅಂದರೂ Deepavali ಬರ್ತಾ ಇದೆ ಮತ್ತು ವಾಯು ಮಾಲಿನ್ಯ ಕೂಡ ಏನೋ ಒಂದು ಏನು ಉಸಿರಾಡೋದು ಕೂಡ ತೊಂದರೆ ಆಗುವಂಥ ನಿಟ್ಟಿನಲ್ಲಿ ಏನು ಸೂಚನೆಗಳು ಕೂಡ ನೀಡ್ತಾ ಇರುವಂಥದ್ದು. ಸಾಧ್ಯವಾದಷ್ಟು ಜಾಗರೂಕರಾಗಿರಿ. ಇದ್ರ ಜೊತೆಗೆ ಈಗಾಗಲೇ Deepavali ಹಬ್ಬ ಹಿನ್ನೆಲೆಯಲ್ಲಿ ಅವರಿಗೆ ಏನೋ ಒಂದಷ್ಟು ಸೂಚನೆಗಳು ಕೂಡ ನೀಡಿರುವಂಥದ್ದು. ಅಂದರೆ 2 ಅವರ್ ಮಾತ್ರ ಒಂದು ಪಟಾಕಿ ಸಿಡಿಸ್ಬೇಕು ಅನ್ನೋದು ಕೂಡ ಬೆಳಗ್ಗೆ ಮತ್ತು ಸಂಜೆ 2-2 ಅವರಿಗೆ ಸುಪ್ರೀಂ ಕೋರ್ಟು ಕೂಡ ಆದೇಶ ನೀಡಿದೆ. ಏನು ಹಸಿರು ಪಟಾಕಿಯನ್ನು ಸಿಡಿಸಿ ಅನ್ನೋದು ಕೂಡ ಇಲ್ಲಿನ ಸೂಚನೆ ನೀಡಿರುವಂಥದ್ದು. ಆದರೂ ಕೂಡ ಏನು ಒಂದು Deepavali ಮೊದಲೇ ದಿನ ಆದಂಥ ಹಿನ್ನೆಲೆಯಲ್ಲಿ ಈ ಒಂದು ಗರಿಷ್ಠ ಮಟ್ಟಕ್ಕೆ ವಾಯು ಮಾಲಿನ್ಯ ಆಗಿರುವಂಥದ್ದು ಕೂಡ ನಾವು ನೋಡ್ಬೋದಾಗಿದೆ. ಸದ್ಯ ದೆಹಲಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಏನು ಉಸಿರಾಡೋದಕ್ಕೂ ಕೂಡ ಮತ್ತಷ್ಟು ಏನೋ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಸರ್ಕಾರ ಎಷ್ಟೇ ಕ್ರಮ ಕೈಗೊಂಡ್ರು ಕೂಡ ಏನು ಈ ಒಂದು ಏನು ವಾಯು ಮಾಲಿನ್ಯ ಗುಣಮಟ್ಟ ಸಾಕಷ್ಟು ಕಳಪೆ ಹಂತಕ್ಕೂ ಕೂಡ ಹೋಗ್ತಾ ಇರುವಂಥದ್ದು ನಿಜಕ್ಕೂ ಆತಂಕ ಅಂತಲೇ ಹೇಳ್ಬೋದು. ಸಾಕಷ್ಟು ವಾಹನಗಳು ಸೇರಿದಂತೆ ಬೇರೆ ಬೇರೆ ಕ್ರಮಗಳನ್ನ ವಹಿಸ್ತಾ ಇದ್ರು. ದೆಹಲಿಯಲ್ಲಿ ನಿರಂತರವಾಗಿ ಕಳೆದ ಒಂದು ವಾರದಿಂದನೂ ಕೂಡ ಏನು ವಾಯು ಮಾಲಿನ್ಯ ಗುಣಮಟ್ಟ ಕುಸಿದಿದೆ ಅಂತ ಹೇಳ್ಬೋದು. ಒಟ್ಟಾರೆ ಈಗ ಏನು Deepavali ಹಬ್ಬ ಹಿನ್ನೆಲೆಯಲ್ಲಿ ಇವತ್ತು ಮತ್ತು ನಾಳೆ ನಾಡಿದ್ದು ಕೂಡ ಹೆಚ್ಚಾಗಿ ಬೃಹತ್ ಮಟ್ಟದಲ್ಲಿ ಪಟಾಕಿಯನ್ನು ಸಿಡಿಸ್ತಾರೆ ಅಂತ ಹೇಳ್ಬೋದು. ಸದ್ಯ ಮತ್ತಷ್ಟು ಏನು ದೆಹಲಿಯಲ್ಲಿ ವಾಯು ಮಾಲಿನ್ಯ ಗುಣಮಟ್ಟ ಏನು ಕಳಪೆ ಹಂತಕ್ಕೂ ತಲುಪೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬೋದು. ಈ ಗಾಳಿ ಏನಿದೆ ವಿಷಕಾರಿ ಅನಿಲವಾಗಿ ಅಂದರೆ ಆ ಒಂದು ಜನರಿಗೆ ತಲುಪಿಸುವಂಥದ್ದು ಕೂಡ ಇಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು. ಆ ಗಲ್ಲಿ ಗಲ್ಲಿಗಳಲ್ಲಿ ಪಟಾಕಿ ಸಿಡಿಸುವಂಥ ಹಿನ್ನೆಲೆಯಲ್ಲಿ ಈ ಒಂದು ಏನು ಗಾಳಿ ವಿಷಪೂರಿತವಾಗಿ ಹೊರಹೊಮ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಮಹೇಶ್ ಹಿರಣ್ಣ, TV9 ನವ.